ಯಾಕೆ ಶ್ರೀಯಾ ಈ ತರ ಮಾಡ್ತೀಯಾ? ಹಾ?
ಬೆಳಗ್ಗೆನೂ ಶ್ರೀಯಾ ಅಂದ್ರೆ ಇವತ್ತು ಯಾಕೆ ಶ್ರೀಯಾ ಅಂತಿದ್ದೀರಾ?
ನಿನ್ನ ಹೆಸ್ರೇನು?
ಶ್ರೀಯನೇ.
ಅದಕ್ಕೆ ಶ್ರೀಯಾ ಅಂತೀನಿ.
ಥೂ, ಹಂಗಿಲ್ಲ, ಇಲ್ಲ, ನಂಗೆ ಸಾಕಾಯ್ತು.
ಅಲ್ಲ, ನಿನ್ನ ಹೆಸ್ರೇನು ಹೇಳು? ನಿನ್ನ ಹೆಸ್ರೇನು ಶ್ರೀಯಾ? ಹಾ, ನಿನ್ನ ಹೆಸ್ರೇನು?
ಶ್ರೀಯಾ.
ಅದಕ್ಕೆ ಶ್ರೀಯಾ ಅಂತೀನಿ, ತಪ್ಪಾ?
ತಪ್ಪು. ಎಲ್ಲ ಟೈಮ್ಲೂ ಶ್ರೀಯಾ ಶ್ರೀಯಾ ಅನ್ನೋದಲ್ಲ, ಒಂದ್ ಟೈಮ್ ಅಷ್ಟೇ ಶ್ರೀಯಾ ಅನ್ಬೇಕು.
ನಾನು ಎಲ್ಲ ಟೈಮು ಹೇಳ್ತೀನಿ. ಏನಿವಾಗ? ಶ್ರೀಯಾ, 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 ಶ್ರೀಯಾ. ಹೋಗ್ಬಾರ್ದು, ತಾಳ್ಮೇಲೆ ಮಾತಾಡ್ಬೇಕು ಯಾರು ಏನೇ ಅಂದ್ರು ಜೀವನದಲ್ಲಿ. ಶ್ರೀಯಾ.
ಏನಪ್ಪ?
ಹಾ, ಈ ತರ ತಾಳ್ಮೆಯಿಂದ ಕೇಳಬೇಕು. Shriya, I love you Shriya. ಏನು ಶ್ರಿಯಾ?
ಏನು?
I love you, I love you ಹೇಳೋದು ತಪ್ಪಾ? ಹಾ ಶ್ರಿಯಾ, I love you ಹೇಳೋದು ತಪ್ಪಾ? ಹೇಳಪ್ಪ ಶ್ರಿಯಾ, ಶ್ರಿಯಾ, ಶ್ರಿಯಾ.
I love you too.
ಸಿಟ್ಟಲ್ಲಿ ಹೇಳ್ತಿದ್ಯಾ ಶ್ರಿಯಾ? ಸಿಟ್ಟಲ್ಲಿ ಯಾಕೆ ಹೇಳ್ತಿದ್ಯಾ ಶ್ರಿಯಾ? ತಪ್ಪು ಶ್ರಿಯಾ, ಹಿಂಗೆಲ್ಲ ಸಿಟ್ಟು ತೋರಿಸ್ಬಾರ್ದು ಶ್ರಿಯಾ. ನಿಮ್ದು ಯಾವ ಊರು ಶ್ರಿಯಾ?
ಬಾವಿಕೆರೆ ಅಂತ ನಿಂಗೆ ಗೊತ್ತಿಲ್ವಾ?
ಪ್ರೀತಿಯಿಂದ ಮಾತಾಡಕ್ಕಾಗಲ್ವಾ? ನಾನ್ ಪ್ರೀತಿಯಿಂದ ಮಾತಾಡ್ತಿದ್ದೀನಿ ತಾನೇ ಶ್ರೇಯಾ? ಶ್ರೇಯಾ, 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 ಅಮ್ಮೋ.
ಏನಪ್ಪ?
ಲವ್ you ಬಂಗಾರ. ಸಿಟ್ ಮಾಡಬೇಡ್ವೋ, ನಾನು ನಿಮ್ ಡ್ಯಾಡಿ ಅಲ್ವೇನೋ ಅಪ್ಪು? ಎದ್ದೋ ಶ್ರೀಯಾ, ಕುತ್ಕೋ ಶ್ರೀಯಾ. ಶ್ರೀಯಾ, ಶ್ರೀಯಾ, ರೆಸ್ಪೆಕ್ಟ್ ಕೊಡ್ಬೇಕು ತಾನೇ ಡ್ಯಾಡಿಗೆ. ಏನ್ರಿ ಹೇಳು, ಹೇಳು ಶ್ರೀಯಾ.
ನಾನೇ ನಿಮ್ಮ ಮಮ್ಮಿನ ನಾನು?
ಹ್ಞೂ, ನನ್ನ ಮಮ್ಮಿ.
ನಿಮ್ಮ ಮಮ್ಮಿ ಇವರು.
ನಮ್ಮ ಮಮ್ಮಿ ಎಲ್ಲ.
ನಾನ್ ನಿಮ್ಮ ಮಗಳು.
ಸರಿ ಶ್ರೀಯಾ, ನಿನ್ನ ಹೆಸ್ರೇನು? ನಿನ್ನ ಹೆಸ್ರು?
ನನ್ ಥೂ, ನೀ ಮಾತಾಡ್ಬೇಡಿಯಪ್ಪ, ನನ್ ಕೇಳಕ್ಕಾಗ್ತಿಲ್ಲ.
ಯಾಕೆ ಶ್ರೀಯಾ ಈ ಥರ ಟ್ರಿಗರ್ ಆಗ್ತಿದ್ಯಾ? ನಾನು ಏನು ತಪ್ಪು ಮಾಡಿದೆ ಶ್ರೀಯಾ? ಶ್ರೀಯಾ.
ನಾನೇನೇ ಅಂದ್ರು, ನೀವೇನೇ ಅಂದ್ರು ನಾನ್ ಕೇಳಲ್ಲ ಅಷ್ಟೇ.
ಕೇಳಲ್ವಾ? ನಿಜ ಕೇಳಲ್ವಾ?
ಇಲ್ಲ.
ಒಂದೊರ್ಲ ಒಂದು ಹೇಳು, ಒಂದೊರ್ಲ ಒಂದು ಅನ್ನು. ಅದೇ ಲಾಸ್ಟ್ ವರ್ಡು, ಇನ್ನೊಂದ್ಸಲ ನಾನು ಕೇಳಲ್ಲ, ಹೇಳು. ಒಂದೊರ್ಲ ಒಂದು ಅನ್ನು. ನಾನು ಏನಂದ್ರು ನೀನ್ ನಗಡಲ್ವಾ?
ಮ್ಹೂ.
ಆ, ಅದಲ್ಲ, ಕಾಡಲ್ಲಿ
ಅದಲ್ಲ, ಅದಲ್ಲ ಅಪ್ಪು. ತುಂಟ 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 ಶ್ರೇಯಾ.
ಮುಖ ತೋರ್ಸು ನೀನು, ಆಯ್ತು. ಹಂಗಾರೆ ನೀನ್ ನಗಡಲ್ಲ ಅಂದ್ರೆ ಬಿಡು, ಆಯ್ತು.
ತುಂಟ ತುಂಟ ತುಂಟ.
ನೀನ್ ನನ್ನತ್ರ ಮಾತಾಡ್ಬೇಡಿ.
ನಾನ್ ಮಾತಾಡಿಸ್ತೀನಿ.
ತಲೆ ಕೆಟ್ಟೋಗ್ತಿದೆ.
ತೋರ್ಸು, ತೋರ್ಸು ಶ್ರೇಯಾ.
ಎಲ್ಲಿ ಕೆಟ್ಟೋಗಿದೆ?
ತೋರ್ಸು ಶ್ರೇಯಾ, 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 ಶ್ರೇಯಾ.
ನಿಂಗೇನ್ ಅನ್ನಿಸ್ತಿಲ್ವಾ?
ಅನ್ನಿಸ್ತಿದೆ. ನಿಂಗೆ ಹಿಡ್ಕೊಂಡು ಈ ತರ ಹಿಂಗೆ ಹಿಂಗ್ ಮುತ್ಕೊಡ. ಅಯ್ಯೋ ಅಯ್ಯೋ. ಸಾಕು ಸಾಕು ಸಾಕು. ಕಿವಿ ಒಳಗೆ ಹಾಕಿ ಕೂಗ್ಬಿಟ್ಲು ಕಣೆ.
ಹೆಂಗಿತ್ತು ಕೇಳ್ಸಿಯ?
ಏನ್ ಶ್ರೇಯಾ? ಈ ಕಡೆ ಹೇಳು ಶ್ರೇಯಾ, ಈ ಕಡೆ ಕೇಳಿಸ್ತಿಲ್ಲ.